Gyanvapi ಮಸೀದಿ ಮಂದಿರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮಸೀದಿ ಜಾಗದಲ್ಲಿ ಈ ಹಿಂದೆ ಇದ್ದಿದ್ದು ಮಂದಿರವಂತೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಪುರಾತತ್ವ ಇಲಾಖೆಯ ವರದಿಯಲ್ಲಿ ಮಾಹಿತಿ ಬಹಿರಂಗ ಆಗಿದೆ. Gyanvapi ಮಸೀದಿ ಮಂದಿರ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮಸೀದಿ ಜಾಗದಲ್ಲಿ ಈ ಹಿಂದೆ ಇದ್ದಿದ್ದು ಮಂದಿರ ಅಂತ ಹೇಳಲಾಗ್ತಾ ಇದೆ. ಪುರಾತತ್ವ ಇಲಾಖೆ ವರದಿಯಲ್ಲಿ ಮಾಹಿತಿ ಬಹಿರಂಗಗೊಂಡಿದೆ. ಮಂದಿರ ಧ್ವಂಸ ಮಾಡಿ ಮಸೀದಿ ನಿರ್ಮಿಸಿರುವಂತಹ ಕುರುಹುಗಳು ಅಲ್ಲಿ ಪತ್ತೆಯಾಗಿದೆ. Gyanvapi ಮಸೀದಿಯಲ್ಲಿ ಹಿಂದೂ ದೇಗುಲದ ಕುರುಹುಗಳು ಪತ್ತೆಯಾಗಿದೆ. 17ನೇ ಶತಮಾನದಲ್ಲಿ ದೇಗುಲ ಧ್ವಂಸ ಮಾಡಿ ಮಸೀದಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ASI survey ವರದಿ ಬಳಿಕ ಈ ಮಾಹಿತಿ ಈಗ ಲಭ್ಯ ಆಗಿರುವಂತದ್ದು. ಹಿಂದಿನ ದೇಗುಲದ ಕಂಬಗಳೇ ಮಸೀದಿ ನಿರ್ಮಾಣಕ್ಕೆ ಬಳಕೆ ಮಾಡಲಾಗಿದೆ. ಮಸೀದಿಯಲ್ಲಿ 34 ಶಾಸನಗಳು ಇವೆ ಅಂತ ಉಲ್ಲೇಖ ಮಾಡಲಾಗಿದೆ. ASI ವರದಿ ಬಿಚ್ಚಿಟ್ಟ ಹಿಂದೂ ಪರ ವಕೀಲ ವಿಷ್ಣು ಜೈನ್.
ने अपनी इस रिपोर्ट को देने में बहुत सारी डिटेल्ड साइंटिफिक स्टडी की है और उस साइंटिफिक स्टडी के आधार पे ASI ने रिपोर्ट दी है। वहाँ पे जो इंस्क्रिप्शन है उस तथाकथित मस्जिद में एक इंस्क्रिप्शन भी मिला है। साथ ही साथ उस तथाकथित मस्जिद में जो खंबे मिले हैं वो हिंदू मंदिर के खंबे पाए गए हैं। जो वेस्टर्न वॉल है वो ASI ने हिंदू मंदिर की वेस्टर्न वॉल कही है। साथ ही साथ उसमें जो स्क्रिप्चर्स मिले हैं वो अलग अलग भाषाओं के हैं। महामुक्ति मंडप का उसमें जिक्र है, अलग अलग भाषाओं में उसमें इंस्क्रिप्शंस पाए गए हैं। और अल्टीमेटली ASI ने यही कंक्लूड किया है कि 17वीं शताब्दी में यहाँ पे मंदिर तोड़ा गया है और जो यहाँ पे स्ट्रक्चर एग्जिस्ट करता है उससे पहले एक प्री एग्जिस्टिंग लार्ज हिंदू मंदिर था। एक पत्थर मिला था वहाँ पे जिसको इन लोगों ने तोड़ दिया है और हम उस समय सर्वे के दौरान थे, वो आधा टूटा हुआ पत्थर वहाँ पे अभी भी रखा हुआ है और उस पत्थर में ये स्पष्ट रूप से मेंशन्ड है कि यहाँ पे मंदिर तोड़ी गई है और उस पत्थर का ओरिजिनल ASI के पास 1965 में था, जिसकी ASI ने फोटोग्राफ भी खींची थी। मैंने बताया आपको कि तेलुगु, अलग अलग कन्नड़ लैंग्वेज और अलग अलग लैंग्वेजेस में वहाँ पे इंस्क्रिप्शंस मिले हैं, स्क्रिप्चर्स मिले हैं। साथ ही साथ हिंदू देवी देवताओं की मूर्तियां भी मिली हैं, वो सब भी ASI ने जिला प्रशासन को हैंड ओवर कर दिया। अब इसके बाद नेक्स्ट हम सुप्रीम कोर्ट का रुख करेंगे और सुप्रीम कोर्ट में मांग करेंगे कि जो वजू टैंक।
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ deputy news editor Raghavendra Gudi. Phone ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ ಗುಡಿ, ಈ ಹಿಂದೆ ಇದ್ದಿದ್ದು ಮಸೀದಿಯಲ್ಲ ಮಂದಿರ ಅನ್ನುವಂತಹ ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಹಾಗಾದ್ರೆ ASI survey ವರದಿ ಏನೆಲ್ಲ ರಹಸ್ಯಗಳನ್ನ ಬಿಚ್ಚಿಡ್ತಾ ಇದೆ, ಅದರಲ್ಲೂ ಪ್ರಮುಖವಾಗಿ ಇದು ಹಿಂದೂ ದೇಗುಲವೇ ಅನ್ನೋದಕ್ಕೆ ಏನೆಲ್ಲ ಕುರುಹುಗಳು ಪತ್ತೆಯಾಗಿದೆ?
ಕ್ಷೇತ್ರ ಸುಮಾರು 895 ಪುಟಗಳ ಒಂದು ವರದಿಯನ್ನ ಈಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಕೊಟ್ಟಿರುವಂತದ್ದು. ಸಾಕಷ್ಟು ಸೈಂಟಿಫಿಕ್ ಆಗಿರ್ತಕ್ಕಂಥ ಮೆಥಡ್ಗಳನ್ನ ಯೂಸ್ ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಅಂತಕ್ಕಂಥ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಟೆಕ್ನಾಲಜಿಯನ್ನ ಕೂಡ ಇಲ್ಲಿ ಬಳಸಲಾಗಿದೆ. ಯಾಕಂದ್ರೆ ಕೋರ್ಟ್ ಹೇಳಿತ್ತು ಅಲ್ಲಿ ಯಾವುದೇ ಉತ್ಖನನವನ್ನ ಮಾಡಬೇಡಿ, ಅದು ಅತ್ಯಂತ ಹಳೆಯ ಮಸೀದಿ ಕೂಡ ಅಲ್ಲಿ ಈಗ ಅಲ್ಲಿ ಇರ್ತಕ್ಕಂಥದ್ದಾಗಿರೋದ್ರಿಂದಾಗಿ ಅದಕ್ಕೆ ಧಕ್ಕೆ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ನೀವು ಆಧುನಿಕವಾಗಿರ್ತಕ್ಕಂಥ ಟೆಕ್ನಾಲಜಿಯನ್ನ, ತಂತ್ರಜ್ಞಾನವನ್ನ ಬಳಸಿ ಅಂತ ಹೇಳಿ ಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿರುತ್ತೆ. ಅದರ ಅನ್ವಯದಲ್ಲಿ ನಾವು ಗಮನಿಸೋದಾದ್ರೆ ಅಲ್ಲಿ ಒಂದು ಅತ್ಯಂತ ಆಧುನಿಕವಾಗಿರ್ತಕ್ಕಂಥ ರೆಡಾರ್, ಒಂದು ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಅಂತಕ್ಕಂಥ ಸಿಸ್ಟಮ್ ಅನ್ನ ಬಳಸಿಕೊಂಡು ಅಲ್ಲಿ ಒಂದು ಸರ್ವೆಯನ್ನ ನಡೆಸಲಾಗುತ್ತೆ. ಆ ಸರ್ವೆಯಲ್ಲಿ ಬಂದಿರತಕ್ಕಂಥ ಮಾಹಿತಿಗಳನ್ನ ನೋಡೋದಾದ್ರೆ ಒಂದೊಂದಾಗಿ ನಾವು ಗಮನಿಸೋದಾದ್ರೆ, ಮೊದಲನೆಯದಾಗಿ ಅಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಪುರಾತನವಾಗಿರ್ತಕ್ಕಂಥ ಬೃಹತ್ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಆ ದೇವಸ್ಥಾನವನ್ನ ಕೆಡವಿ ಅದರ ಮಟೀರಿಯಲ್ಗಳನ್ನೇ ಬಳಸಿಕೊಂಡು ಅಲ್ಲಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಲಾಯಿತು ಅಂತಕ್ಕಂಥದ್ದು ಮೊದಲನೇದಾಗಿ ಅಲ್ಲಿ ಕಂಡು ಬರ್ತಕ್ಕಂಥದ್ದು. ಎರಡನೆಯದಾಗಿ ಆ ಒಂದು ಮಸೀದಿಯಲ್ಲಿರ್ತಕ್ಕಂಥ ಒಂದು ಈ ಶಿಲಾಶಾಸನಗಳಲ್ಲೂ ಕೂಡ ಕಂಡು ಬಂದಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನೋಡಿ ಒಂದು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸಂಬಂಧ ಮತ್ತು ವಿಚಿತ್ರ ಅಂತ ವೈಶಿಷ್ಟ್ಯ ಅಂತ ನೋಡೋದಾದ್ರೆ ಕನ್ನಡದಲ್ಲಿ ಇರ್ತಕ್ಕಂಥ ಬರಹಗಳು ಕೂಡ ಅಲ್ಲಿ ಪತ್ತೆಯಾಗಿದ್ದಾವೆ. ತೆಲುಗು, ಕನ್ನಡ ಮತ್ತೆ ದೇವನಾಗರಿಯಲ್ಲಿ ಇರ್ತಕ್ಕಂಥ ಬರಹಗಳು ಪತ್ತೆಯಾಗಿರ್ತಕ್ಕಂಥದ್ದು. ಅಂದ್ರೆ ಒಂದು ರೀತಿಯಿಂದ ನೋಡೋದಾದ್ರೆ ಕರ್ನಾಟಕದ ಇತಿಹಾಸ ಕೂಡ ಈ ಹಿಂದೆ ಎಷ್ಟೆಲ್ಲ ಅಲ್ಲಿ ಕನ್ನಡದ ಒಂದು ಮಹತ್ವ ಇತ್ತು, ಇಡೀ ದೇಶಾದ್ಯಂತ ಕನ್ನಡ ಪಸರಿತ್ತು ಆ ಒಂದು ಸಮಯದಲ್ಲಿ ಅಂತಕ್ಕಂಥದ್ದು ಕೂಡ ಉದಾಹರಣೆಯಾಗಿ ಇದು ಕಂಡು ಬರ್ತಾ ಇರುತ್ತದೆ. ಯಾಕಂದ್ರೆ ಕನ್ನಡದಲ್ಲಿ ಉತ್ಖನನ ಒಂದು ಅಲ್ಲಿ ಬರಹಗಳು ಪತ್ತೆಯಾಗಿರ್ತಕ್ಕಂಥದ್ದು ಇದು ಎರಡನೇ ಅಂಶ. ಮೂರನೇ ಅಂಶವನ್ನ ಗಮನಿಸೋದಾದ್ರೆ ಈಗ ನಾವು ಸಾಕಷ್ಟು ಬಾರಿ ಈ ಹಿಂದೆ ಕೂಡ ಚರ್ಚೆ ಮಾಡ್ತಾ ಇತ್ತು, ಮೇಲ್ನೋಟಕ್ಕೂ ಕೂಡ ಅಲ್ಲಿ ಗಮನಿಸಿದಾಗ ಸಾಕಷ್ಟು ದೇವಸ್ಥಾನದ ಕುರುಹುಗಳಿತ್ತು. ಅದಾಗಿಯೂ ಕೂಡ ಇಷ್ಟೆಲ್ಲ ಒಂದು ವಾದ ಪ್ರತಿವಾದಗಳಾಗ್ತಾ ಇತ್ತು. ನಾವು ಈ ಹಿಂದೆ ಎಲ್ಲ ಚರ್ಚೆ ಮಾಡೋ ಸಂದರ್ಭದಲ್ಲಿ ಒಂದು ವಿಷಯವನ್ನು ಹೇಳ್ತಾ ಇದ್ವಿ, ಅಲ್ಲಿ ಸರ್ವೆ, ಅಲ್ಲಿ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಸರ್ವೆ ನಡಿಬೇಕು. ನಡೆಯೋದ್ರಿಂದಾಗಿ ಅಲ್ಲಿ ದೇವಸ್ಥಾನ ಇದ್ರೆ ಇದೆ ಅಂತ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಗೊತ್ತಾಗುತ್ತೆ. ಹೀಗಾಗಿ ಒಂದು ಸ್ಪಷ್ಟತೆ ಸಿಗುತ್ತೆ ಅಂತ ಈಗ ಒಂದು ಸ್ಪಷ್ಟತೆ ಸಿಗ್ತಾ ಇರುವಂತದ್ದು. ಇನ್ನ ಅಲ್ಲಿ ಪ್ರಮುಖವಾಗಿ ಮತ್ತೊಂದು ಅಂಶವನ್ನ ಗಮನಿಸಬಹುದಾಗಿರೋದಂದ್ರೆ ಆ ಒಂದು ಕಂಬಗಳೇನಿದಾವೆ, ಸ್ತಂಭಗಳೇನಿದಾವೆ, ಅಲ್ಲಿ ಇವತ್ತಿಗೂ ಕೂಡ ಆ ಒಂದು ದೇವರ ಮೂರ್ತಿಗಳು ಮತ್ತು ಈ ಒಂದು ದೇವಸ್ಥಾನವನ್ನ ಕಟ್ಟುವಂತ ಸಂದರ್ಭದಲ್ಲಿ ಬಳಸುವಂತ ಆ ಶಿಲೆಯ ಒಂದು ಆಕೃತಿಗಳು ಎಲ್ಲವೂ ಕೂಡ ಅಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಜೊತೆ ಜೊತೆಗೆ ಮತ್ತೊಂದು ಪ್ರಮುಖ ಅಂಶ ಅಂತ ನೋಡೋದಾದ್ರೆ ಈಗ ಅಲ್ಲಿ ಉಜು ಏರಿಯಾದಲ್ಲಿರ್ತಕ್ಕಂಥ ಒಂದು ಶಿಲಾಕೃತಿ ಏನಿದೆ ಅದು ಶಿವಲಿಂಗವೇ ಅಂತೇಳಿ ಈಗ ವಾದವನ್ನ ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇತ್ತು, ಹಿಂದೂ ಪರ ವಕೀಲರು ಕೂಡ ಮಾಡ್ತಾ ಇದ್ರು. ಹೀಗಾಗಿ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಮಾಹಿತಿ ಇದೆ ಅಂತಕ್ಕಂಥದ್ದು ಇನ್ನು ಸಂಪೂರ್ಣವಾದಂತ ವಿವರ ಬಹಿರಂಗವಾದ ಬಳಿಕ ಗೊತ್ತಾಗುತ್ತೆ. ಜೊತೆಗೆ ಅಲ್ಲಿರ್ತಕ್ಕಂಥ ಶೃಂಗಾರ ಗೌರಿಗಳ ಬಗ್ಗೆ ಇರ್ಬೋದು. ಹೀಗಾಗಿ ಸದ್ಯದ ಮಟ್ಟಿಗೆ ಗಮನಿಸೋದಾದ್ರೆ ಒಂದೊಂದು ಸ್ಪಷ್ಟವಾಗಿದೆ, ಅಲ್ಲಿ ದೇವಸ್ಥಾನ ಇತ್ತು, ಆ ದೇವಸ್ಥಾನವನ್ನ ಕೆಡವಿ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ ಅಂತಕ್ಕಂಥದ್ದು ಈ ವರದಿಯಲ್ಲಿ ಬಂದಿರುವಂತದ್ದು. ಚೈತ್ರ.
ಓಕೆ, ಧನ್ಯವಾದಗಳು ರಾಘವೇಂದ್ರ ಗುಡಿ ತಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.